ಕುಟುಂಬಾನಾಂ ಸ್ವಗೃಹೆ ಶಾಂತಿ ಸಹಬಾಳ್ವೆ ಸಮನ್ವಯ ಸಿದ್ಧ್ಯರ್ಥಂ ಸೇವಾಕರ್ತॄಣಾಂ ಸಹ ಕುಟುಂಬಾನಾಂ ವಿದ್ಯಾಭ್ಯಾಸ ಕ್ಷೇತ್ರೇಷು ಸದ್ವಿದ್ಯಾ ಸದ್ಬುದ್ಧಿ ಫಲ ಪ್ರಾಪ್ತ್ಯರ್ಥಂ ಸದೃಢ ಆರೋಗ್ಯ ಪ್ರಾಪ್ತ್ಯರ್ಥಂ ಶ್ರೀ ದುರ್ಗಾ ದೇವತಾ ಪರಿಪೂರ್ಣತಾ ಅನುಗ್ರಹ ಪ್ರಾಪ್ತಿ ದ್ವಾರಾ ಪೂರ್ಣಾಹುತಿ ಮಹಾಪೂಜಾಂ ಕರಿಷ್ಯೆ. ಎಲ್ಲರೂ ಕೂಡ ಹೇಳ್ಕೊಳ್ಬಹುದು. ತಂತು ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ.
ಪಾಪಿತಂತು ಹುತಾಶನ ತೇನ ಮೇ ಸಫಲ ಅವಾಪ್ತಿಃ ಭವೇತ್ ಜನ್ಮನಿ ಜನ್ಮನಿ.
ತಾವೆಲ್ಲರೂ ಕೂಡ ಆ ಭಗವತಿಯ ದುರ್ಗಾ ಹೋಮದ ಪೂಜೆಗೆ ಸೇವೆಯನ್ನ ಕೊಟ್ಟಿದ್ದಿ. ನಿನಗೆ ಯಾವುದು ಪ್ರೀತಿಯೋ ಅಂತ ಹವಿಸ್ಸನ್ನ ನಾವೆಲ್ಲರೂ ಸೇರಿ ನಿನಗೆ ಅರ್ಪಣೆ ಮಾಡಿದ್ದೇವೆ. ಅರ್ಪಣೆ ಈ ಹವಿಸ್ಸೆಲ್ಲವೂ ಕೂಡ ನಿನ್ನದ್ದೇ ಆಗಿದೆ. ಯಾಕಂದ್ರೆ ಈ ಹೋಮದಲ್ಲಿ ಬಳಸಿರ್ತಕ್ಕಂಥ ಎಲ್ಲ ಹವಿಸ್ಸುಗಳು ಭಗವಂತನ ಸೃಷ್ಟಿಯ ಹೊರತು ನಾವು ಸೃಷ್ಟಿ ಮಾಡಿದ್ದಲ್ಲ.